ನಮಸ್ಕಾರ, ನಮ್ಮ Kshema kushal cooking ಚಾನಲ್ಗೆ ನಮ್ಮ ಸ್ವಾಗತ. ನಾವೀಗ ಶೇಂಗಾ ಉಂಡೆ ಮಾಡ್ಬೇಕಂತ ವಿಚಾರ ಮಾಡೀನಿ. ಶೇಂಗಾ ಉಂಡೆ ಮಾಡ್ಬೇಕಾದ್ರೆ ಶೇಂಗಾ ಕಾಳು 2 ವಾಟಿ ಶೇಂಗಾ ಕಾಳು ತೊಗೊಂಡೇನಿ ರೀ. ಈ ಕಡೆ ಬೆಂಗಳೂರು ಸೈಡ್ಗೆಲ್ಲ ಕಡಲೆಕಾಯಿ ಅಂತಾರೆ ರೀ, ನಮ್ಮ ಉತ್ತರ ಕರ್ನಾಟಕದಾಗ ಶೇಂಗಾ ಕಾಳು ಅಂತಾರೆ ರೀ. ಅದಕ್ಕೆ ನಾ 2 ವಾಟಿ ಶೇಂಗಾ ಕಾಳು ತೊಗೊಂಡೇನಿ ರೀ. ಈಗ ಸಣ್ಣ ಉರಿ, ಮಂದ ಉರಿ ಮ್ಯಾಗ ಲೋ ಫ್ಲೇಮ್ದಾಗ ಇದನ್ನು ಹುರ್ಕೋತೇನೆ ರೀ. ಇದು ಸ್ವಲ್ಪ ಕಾದ್ಮ್ಯಾಗ ರೀ ಶೇಂಗಾ ಕಾಳು ಹಾಕ್ತೇನೆ. ಇದು ಒಂದು ವಾಟಿ ತೊಗೊಂಡೇನಿ ರೀ. ಇದೊಂದು ವಾಟಿ ಅಳತಿ ಮಾಡಿ ಇದೊಂದು ವಾಟಿ ಹಾಕೊಂಡೇನಿ. 2 ವಾಟಿ ಶೇಂಗಾ ಕಾಳು ತೊಗೊಂಡೇನಿ ರೀ. ಶೇಂಗಾ ಕಾಳು ನಮ್ಮ ಹೆಲ್ತಿಗೆ ಭಾಳ ಚಲೋ ರೀ. ಮತ್ತು ಮೊದಲಿನ ಕಾಲದಾಗ ರೀ ಶೇಂಗಾ ಕಾಳು ಬೆಲ್ಲ ತಿಂತಿದ್ರಿ, ಅದಕ್ಕೆ ಮನೆ ಮೈಯಾಗ ಕ್ಯಾಲ್ಸಿಯಂ ಜಾಸ್ತಿ ಆಗ್ತೈತೆ ರೀ. ಈಗ ಯಾರೂ ಶೇಂಗಾ ಕಾಳು ತಿನ್ನಂಗಿಲ್ಲ ರೀ, ಎಲ್ಲ ಬೇಕ್ರಿ ಐಟಮ್ಸ್ ತಿನ್ನೋದು. ಹಿಂಗಾಗಿ ಎಲ್ಲ ಹೆಲ್ತ್ ಕೆಡತಾವ್ರಿ. ಅದಕ್ಕೆ ನಾವು ಆದಷ್ಟು ಹಿಂಗೆ ಹೆಲ್ದಿ ಹೆಲ್ದಿ ಮನ್ಯಾಗಿದ್ದದ ತಿನ್ನೋದು ಬೇಕ್ರಿ. ಶೇಂಗಾ ಕಾಳು ಬೆಲ್ಲ ತಿಂದ್ರೆ ನಮ್ಮ ಹೆಲ್ತ್ಗೂ ಚಲೋ ಆಗ್ತೈತೆ ರೀ. ಈಗ ಮಂದ ಉರಿ ಮ್ಯಾಗ ಒಂದು 10 ನಿಮಿಷ ಹುರ್ಕೋಬೇಕು. ಅಂದ್ರೆ ಉರಿ ಜಾಸ್ತಿ ಮಾಡಿದ್ರೆ ಏನಾಗ್ತೈತ್ರಿ, ಇದು ಹೊತ್ತತಾವ್ರಿ. ಹೊತ್ತಿತಂದ್ರೆ ಟೇಸ್ಟ್ ಬರಂಗಿಲ್ಲ ರೀ ಉಂಡೆ. ಅದಕ್ಕೆ ಸಣ್ಣ ಉರಿ ಮಾಡ್ಕೊಂಡು ಇದು ಒಂದು 10 ನಿಮಿಷ ಹುರ್ಕೋಬೇಕ್ರಿ. ಈಗ ನೋಡ್ರಿ, ಸ್ವಲ್ಪ ಕೆಂಪಾಗಕ್ಕೆ ಬಂದವ್ರಿ. ಇನ್ನೊಂದು ಸ್ವಲ್ಪ ಹಿಂಗೆ ಸಣ್ಣ ಉರಿ ಮ್ಯಾಗ ಇನ್ನೊಂದು ಸ್ವಲ್ಪ ಹುರ್ಕೋಬೇಕ್ರಿ. ಅವು ಒಂದು ಸ್ವಲ್ಪ ಹಿಂಗೆ ಸಿಪ್ಪೆ ಬಿಚ್ಚೋಂಗೆ ಆಯ್ತಂದ್ರೆ ಗ್ಯಾಸ್ ಬಂದ್ ಮಾಡ್ಕೊಂಡು ಒಂದು ಸ್ವಲ್ಪ ಆರಕ್ಕೆ ಬಿಡ್ಬೇಕ್ರಿ. ಇದನ್ನು ಶೇಂಗಾ ಉಂಡೆ ಮಾಡ್ತಂದ್ರೆ ರೀ ಉಪವಾಸಕ್ಕೆ, ಏಕಾದಶಿ ಉಪವಾಸ ಏನ ಮಾಡಿದ್ರೂ ಶೇಂಗಾ ಉಂಡೆ ಉಪಯೋಗ ಆಗ್ತೈತ್ರಿ. ಈಗ ನೋಡ್ರಿ, ಶೇಂಗಾ ಕಾಳು ಚೆನ್ನಾಗಿ ಹುರಿದವ್ರಿ. ಇವು ಚಟಪಟ ಚಟಪಟ ಅನ್ನಕತ್ತಂದ್ರೆ ಗ್ಯಾಸ್ ಬಂದ್ ಮಾಡ್ಬೇಕ್ರಿ. ನಿಮ್ಮಲ್ಲೇ ಯಾವ ಥರ ಶೇಂಗಾ ಉಂಡೆ ಮಾಡ್ತಾರೋ ಅಂತ ಕಮೆಂಟ್ದಾಗ ಹೇಳ್ರಿ ನಮ್ಗೆ. ನಾವು ಇನ್ನೊಂದು ವಿಡಿಯೋದಾಗ ಶೇಂಗಾ ಕಾಳು ಮತ್ತು ಕೊಬ್ಬರಿ ಎರಡು ಸೇರಿಸಿ ಉಂಡೆ ಕಟ್ಟೋದು ಹೆಂಗಂತ ತೋರಿಸ್ತೀನಿ.
ಇದ್ರಾಗ ಬೇಕಾದ್ರೆ ಎಳ್ಳನ್ನು ಸೇರಿಸ್ಕೋಬೋದ್ರಿ, ಎಳ್ಳ ಹುರಿದ ಎಳ್ಳನ್ನು ಸೇರಿಸ್ಕೋಬೋದ್ರಿ. ಈಗ ಶೇಂಗಾ ಕಾಳು ಚಟಪಟ ಅನ್ನತ್ತವ್ರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಈಗ ನಾವು ಸ್ವಲ್ಪ ಆರಾಕ್ ಬಿಡ್ಬೇಕ್ರಿ. ಈಗ ನಾವು ಬೆಲ್ಲ ತಕ್ಕೋತೇವ್ರಿ. ಬೆಲ್ಲ ಸಣ್ಣ ತೆಗೆದ ಪುಡಿ ಮಾಡಿ ತಗೊಂಡ ಅದನ್ನ ರೆಡಿ ಮಾಡ್ಕೊಂಡ್ರಿ. ಈಗ ಶೇಂಗಾ ಕಾಳು ಪೂರ್ತಿ ತಂಪಾಗ್ಯಾವ್ರಿ. ಈಗ ಅದನ್ನ ಹಾಸ್ಕೊಂಡು ಈ ನಾವು ಸೊಟ್ಟಿ ಈ ಥರದ ಸಿಪ್ಪೆ ತೆಗೆದ್ರೂ ನಡಿತೈತ್ರಿ, ತೆಗೆದಿದ್ರು ನಡಿತೈತ್ರಿ. ಇದರ ಈಗ ಎಲ್ಲರೂ ಏನಂತಾರ್ರಿ, ಈಗ ಸೊಪ್ಪಿನ ಹೆಲ್ತ್ಗೆ ಚಲೋ, ಅದಕ್ಕೆ ಯಾವುದು ಸೊಪ್ಪಿ ತೆಗಿಬೇಡ್ರಿ ಅಂತ ಹೇಳ್ತಾರ್ರಿ. ಅಕ್ಕಿ ಹತ್ರನು ಪಾಲಿಷ್ ಮಾಡಿ ತಿನ್ಬೇಡ್ರಿ, ಪಾಲಿಷ್ ಮಾಡಲ್ದನ ತಿನ್ರಿ ಅಂತ ಹೇಳ್ತಾರ್ರಿ, ಹೆಲ್ತ್ಗೆ ಚಲೋ ಅಂತ. ಅದಕ್ಕೆ ಈಗ ನಾ ಅಂತ ಸೊಪ್ಪಿ ತೆಗ್ಯಾನಿಲ್ದನ ಮಾಡ್ತೀನಿ ರೀ. ಅದಕ್ಕೆ ಇದನ್ನ ಮಿಕ್ಸರ್ಗೆ ಹಾಕ್ತೇನೆ ರೀ. 2 ವಾಟಿ ಶೇಂಗಾ ಕಾಳಿಗೆ ರೀ ಇದು ಒಂದು ವಾಟಿಗಿಂತ ಸ್ವಲ್ಪ ಕಡಿಮೆ ಆಕೈತ್ರಿ. ಇಷ್ಟ ಬೆಲ್ಲ ತೊಗೊಂಡೇನಿ ರೀ. ಇಷ್ಟು ಹಾಕಿ ಸ್ವಲ್ಪ ಅರ್ಧ ಅರ್ಧ ಹಾಕಿ ಇದರ ಮಿಕ್ಸರ್ದಾಗ ಸಣ್ಣ ಮಾಡ್ತೇನೆ ರೀ. ಈಗ ನೋಡಿರಿ, 2 ಜಾರ್ ಹಾಕಿ ಅದನ್ನ ಎಲ್ಲ ಸಣ್ಣ ಮಾಡ್ಕೊಂಡೇನಿ ರೀ. ಬೆಲ್ಲ ಹಾಕಿ ಅದ್ರಾಗ ಸಣ್ಣ ಮಾಡ್ಕೋತೀರಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಸಣ್ಣ ಸಣ್ಣ ಉಂಡೆ ಕಟ್ಕೊಡ್ರಿ. ಪಟ್ ಅಂತ ಆಗ್ತೈತ್ರಿ. ಯಾವಾಗ ಬೇಕನ್ನಿಸಾಕ ಪಟ್ ಅಂತ ಮಾಡ್ಕೋಕ ಚಲೋ ರೀ ಉಂಡೆ. ಇದಕ್ಕೇನು ಪಾಕ ಮಾಡಕ್ಕೆ ಹತ್ತಂಗಿಲ್ಲ ರೀ, ಏನಿಲ್ಲ. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ಕೋಬೇಕ್ರಿ. ಏಲಕ್ಕಿ ಬೇಕಾದ್ರೆ ಆಪ್ಷನ್ ರೀ, ಬೇಕಾದ್ರೆ ಸೇರ್ಸ್ಕೊಡ್ರಿ, ಇಲ್ಲಾಂದ್ರೆ ನಡಿತೈತ್ರಿ. ಹಿಂಗೆ ಸಣ್ಣ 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 ಉಂಡೆ ಮಾಡ್ಕೊಂಡು ಇಟ್ಕೋರಿ. ಹಿಂಗೆ ಒಂದು ಸ್ವಲ್ಪ ತಿಕ್ಕಿ ಸಣ್ಣ ಸಣ್ಣ ಉಂಡೆ ಕಟ್ಕೊಳ್ರಿ. ಈಗೇನು ಶೇಂಗಾ ಉಂಡೆ ಭಾಳ ದೊಡ್ಡ ದೊಡ್ಡ ಕಟ್ಟೋದಿಲ್ಲ ರೀ, ಇಷ್ಟ ಸ್ವಲ್ಪ ಸಣ್ಣ ಸಣ್ಣ ಕಟ್ಟಿ ಅಷ್ಟು ಅವಾಗ ಅವಾಗ ತಿನ್ನಾಕ ಮಕ್ಕಳಿಗೆಲ್ಲ ತಿನ್ನಕ್ಕೆ ಚಲೋ ರೀ, ಹೆಲ್ತ್ಗೂ ಚಲೋ ಭಾಳ ರೀ, ದೊಡ್ಡವ್ರಿಗೂ ಸಣ್ಣವ್ರಿಗೂ ಹೆಲ್ತ್ಗೆ ಚಲೋ ಭಾಳ ರೀ ಇದು.
ನೋಡಿರಿ, ಎಲ್ಲ ಉಂಡೆ ರೆಡಿ ಆಗ್ಯಾವು. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ತೀನಿ. Thank you.